ಬಂಧುಗಳೇ ನಮಸ್ಕಾರ. ನಾವು ಕರ್ನಾಟಕ ರಕ್ಷಣಾ ಸಮಿತಿ ಪಕ್ಷದಿಂದ ಮಂಡ್ಯ ಜಿಲ್ಲಾ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ಮಾಡ್ತಾ ಇದ್ದೀನಿ. ಇವತ್ತು ನಾಲ್ಕನೇ ದಿನ ನಾವು ಚಿಕ್ಕ ಚಿಕ್ಕರೆ ಹೋಬಳಿಯ ಬರೋ ಪಂಚಾಯತಿಗಳನ್ನು ಅಭಿಯಾನ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿನ ಕುಂದುಕೊರತೆ ರೈತರದ್ದು ಸಮಸ್ಯೆಗಳೇನಿದೆ ಬಂದು ಎಂಟ್ರಿ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಕ್ಯಾತ್ಗಡ ಹೋಬಳಿ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಬಂದಿದ್ದಾರೆ ಇವತ್ತು ನಮ್ಮ ಮ- ಮದ್ದೂರು ತಾಲೂಕು ಅಧ್ಯಕ್ಷರಾದಂಥ ಮಹಾದೇವರು ಬಂದು ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಮಹೇಂದ್ರ ಅವರು ಬಂದಿದ್ದಾರೆ, ದೀಪಕ್ ಮೇಡಮ್ ಬಂದಿದ್ದಾರೆ ಮಂಡ್ಯದಿಂದ, ನಮ್ಮ ಜ- ತಿಮ್ಮೇಗೌಡರು ಬಂದಿದ್ದಾರೆ, ಕುಮಾರು ಮತ್ತು ವೆಂಕಟೇಶ್ ಅವರು ಬಂದಿದ್ದಾರೆ. ಆ, ಇವತ್ತು ಕ್ಯಾತ್ಘಟ್ಟದಲ್ಲಿ ಇವತ್ತು
ಪ್ರಮೋದ್ ಯೋಗಡಿ.
ಯುವ ಘಟಕದ ಅಧ್ಯಕ್ಷರಾದಂಥ ಪ್ರಮೋದ್ ಬಂದಿದ್ದಾರೆ.
ಹಾಂ ಹಾಂ.
ಆ, ಮಾತಾಡಿ ಮ- ಮಹಾದೇವರೇ.
ಈ ದಿನ ಕ್ಯಾತ್ಕಟ ಪಂಚಾಯತಿಗೆ ಬಂದಿದ್ದೀವಿ. ಅಲ್ಲಿ ಏನು ಸಮಸ್ಯೆಗಳಾಗಿದೆ ನೋಡೋಣ ಬನ್ನಿ.
ಈಚೆ ಕಚೇರಿ ಇದೆ. ಕಚೇರಿ
ಅವ್ರು ಏನು ಮಾಡಿದ್ದಾರೆ ನಾವು ಅದೇ ಮಾಡ್ತೀವಿ. ನಾವು ಬೇರೆ.
ಯಾರಿದ್ದಾರೆ?
ನಡುವೆ ಕರೆಂಟ್ ಇಲ್ವಾ ಸರ್? ಕರೆಂಟ್ ಇಲ್ವಾ? ನಮಸ್ತೆ. ಲೈಟ್ ವ್ಯವಸ್ಥೆ ಇಲ್ವಾ ಅಂದೆ. ಮತ್ತೆ ಯಾಕ್ಲೇ ಇಲ್ಲ ಏನು?
Medical hospital. Panchayat first aid kit ಇಟ್ಟಿದ್ದೀರಾ sir? First aid kit.
ಬಾಗಿಲು.
ಸಾರ್ವಜನಿಕರಿಗೆ ಕುಡಿಯುವ ನೀರು ವ್ಯವಸ್ಥೆ?
ಇದೆ ಇದೆ ಸರ್.
ಸಾರ್ವಜನಿಕರಿಗೆ ಆಸನ ವ್ಯವಸ್ಥೆ
ಇದೆ ಸರ್.
ಎಲ್ಲಿದೆ?
ಇಲ್ಲಿ ಇಲ್ಲೇ ಇಟ್ಟಿದ್ದು, ಆದರೆ ಕೆಲಸ ನಡೀತಾ ಇದೆಯಲ್ಲ, ಇಲ್ಲೇ ಚೇರ್ ಹಾಕಿದ್ದು ನಾವು.
ಹಾಂ ಹಾಂ ಹಾಂ. ನರೇಗಾ ಕೂಲಿ ಎಷ್ಟು ಕೊಡ್ತಾ ಇದ್ದೀರಾ ಸರ್?
ಮುನ್ನೂರ ಎಪ್ಪತ್ತು.
ಮುನ್ನೂರ ಎಪ್ಪತ್ತು. ಜಾಬ್ ಕಾರ್ಡ್ಗಳು?
ಈ ಸಾವಿರದ ಎಂಟುನೂರು ಚೀಲ ಆಕ್ಟಿವ್ ಜಾಬ್ ಅಲ್ಲಿ ಸರ್.
ಹಾಂ, ವರ್ಕಿಂಗ್ ಇರೋದು ಸಾವಿರದ ಆರುನೂರು.
ಸಾವಿರದ ಆರುನೂರು ಚೀಲ ಆಕ್ಟಿವ್ ಅಂದರೆ ವರ್ಕರ್ಸ್ ವರ್ಕಿಂಗ್ ಇರುತ್ತೆ ಆರುನೂರು.
ಫಸ್ಟ್ ಕಿಟ್ ತೋರಿಸಿದ, ಫಸ್ಟ್ ಏಡ್ ಕಿಟ್ಟು.
ಶೇಖರ.
ಶೇಖರ.
ಗ್ರಾಮದಲ್ಲಿ ಬೋರ್ವೆಲ್ ವ್ಯವಸ್ಥೆ, ಕುಡಿಯೋ ನೀರಿದ್ದು, ಲೈಟಿಂಗ್ಸ್ ವ್ಯವಸ್ಥೆ ಎಲ್ಲ ಯಾವ ಥರ ಇದೆ?
ಇದೆ ಸರ್, ಬಿ ಜಿ ಪಿ ಎಲ್ಲ ಹಾಕಿದ್ದೀವಿ. ಕುಡಿ ನೀರು ವ್ಯವಸ್ಥೆ ಎಲ್ಲ ಸರ್, ಎಲ್ಲ ಜೆ ಜೆ ಎಮ್ ಹಾಕಿ ಇದೆ.
ಚರಂಡಿ, ರಸ್ತೆ.
ಜೆ ಜೆ ಎಮ್ದೆಲ್ಲ ಹಾಕಿದ್ದಾರೆ
ಗ್ರಾಮದಲ್ಲಿ ಸ- ಸಭೆ ಯಾವಾಗ ಮಾಡಿದ್ದೀರಿ? ಗ್ರಾಮ ಸಭೆಗಳು ಎಷ್ಟು ಸಲ ಮಾಡಿದ್ದೀರಿ?
ಸರ್. ಎರಡು ಈ ವರ್ಷ ತಿಂಗಳಲ್ಲ, ಈ ವರ್ಷ ಮೂರು ಗ್ರಾಮ ಸಭೆ ಆಗಿದೆ ಸರ್.
ತಿಂಗಳಿಗೆ ತಿಂಗಳಿಗೆ ಎಷ್ಟು
ಮೂರು ಸಭೆ ಆಗಿದೆ. ಲೈಬ್ರರಿ ಪಕ್ಕದಲ್ಲಿದೆಯಾ?
ಲೈಬ್ರರಿ ಇದೆ ಸರ್ ಪಕ್ಕದಲ್ಲಿ
ಈ ಸ್ವತ್ತು ಎಷ್ಟು ಮನೆಗಳು ಆಗಿದ್ದಾವೆ, ಇನ್ನು ಎಷ್ಟು ಆಗಿಲ್ಲ?
ನಿಮ್ಮ ಪಂಚಾಯತಿ ವ್ಯಾಪ್ತಿ?
ಇಪ್ಪತ್ನಾಲ್ಕು ಇಪ್ಪತ್ತೈದು ಅದೇ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇವಾಗ ಎಷ್ಟಾಗಿದೆ ಸರ್ ಈ ಸತ್ತು?
ಸರ್. ಅಂದ್ರೆ ಅದು ಲಾಕ್ ಆಗಿದೆ ಸರ್.
ಹಾಂ
ಈ ಸೊತ್ತು ಇವಾಗ ಆಗ್ತಾ ಇಲ್ಲ, ಅದು ಸಿಟಿಜನ್ ಕೋರ್ಟ್ ಓಪನ್ ಆಗ್ತಾ ಇಲ್ಲ.
ಹಾಂ
ಲಾಕ್ ಆಗಿ ಅದು ಆರು ತಿಂಗಳಾಗಿತ್ತು ಸರ್, ಇನ್ನೂ ಅದು ಸರೋಗ್ಲಿಲ್ಲ. ಈಗ ಸಿಟಿಜನ್ ಆನ್ಲೈನ್
ಇನ್ನೂ ಸರ್ ಹೋಗಲ್ಲ. ಎಷ್ಟು ಮಾಡಿದ್ದೀರಿ ಸರ್? ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಹೋಗ್ಲಿ, ಇಪ್ಪತ್ತೈದು ಬೇಡ, ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಎಷ್ಟಾಗಿರ್ಬೋದು?
ಇಪ್ಪತ್ನಾಲ್ಕು ಇಪ್ಪತ್ತೈದು ಸರ್, ಸುಮಾರು ನೂರ ಅರವತ್ತು ನೂರ ಎಪ್ಪತ್ತಾಗಿದೆ ಸರ್, ನೂರ ಅರವತ್ತು ಮೇಲೆ ಆಗಿದೆ
ಹೌದಾ? ಕೊಟ್ಟಿಗೆ ಲೋನ್ ಎಷ್ಟು ಮಾಡಿದ್ದೀರಿ ಸರ್? ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಮಾಡಿದ್ದೀರಿ ಸರ್?
ಸರ್. ಕ್ರಿಯೋಜನೆಯಲ್ಲಿ ಇಪ್ಪತ್ತ ಹೋದ ವರ್ಷ ಕ್ರಿಯೋಜನೆ ಇಪ್ಪತ್ತು ಕ್ರಿಯೋಜನೆ ಕೊಡ್ತೀವಿ ಸರ್.
ಈಗ ಅದು ಪ್ರಿಂಟ್ ಕೊಡ್ತೀರಾ? ಕೊಡಿ ಸರ್. ನಿಮ್ಗೆ ಎಷ್ಟು ಅನುದಾನ ಬಂದಿದೆ, ಎಷ್ಟು ಮಾಡಿದ್ದೀರಾ, ಏನು ಕೊಟ್ಟಿಗೆ ಲೋನ್ದು ಎಷ್ಟು ಪೆಂಡಿಂಗ್ ಇದೆ ಕೊಡಿ ಸರ್. ಅದು
ಹ್ಞೂ ಎಷ್ಟು
ಸರಿ ಸರಿ ಹಾಂ.
ಅರುಣ, ಆ ಕೊಟ್ಟಿಗೆ ಪ್ರಿಂಟ್ ಕೊಡು
ಕೇಳಿ ನೆಕ್ಸ್ಟ್.
ಮಳೆ ಪಾಪ ಇದು ಇದಲ್ಲಿದೆ ಸ್ಥಳ, ಮಳೆ ಮಾಪನ ಅದು ಸ್ಥಳ
ಈ ಮಳೆ ಮ್ಯಾಪನ್ನು ನೋಡ್ತೀನಿ ಸರ್, ಅದು ಪಂಚಾಯತಿ ವ್ಯಾಪ್ತಿಗೂ ಒಂದು ಇರಬೇಕು.
ಸರ್. ಮೇಲ್ಗಡೆ ಅಳವಡಿಸಿದ್ದಾರೆ ಸರ್, ಅದು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮೇಲೆ ಇದೆ ಅದು.
ಅದು ವರ್ಕಿಂಗಲ್ಲಿ ಇದೆಯಾ? ಅಲ್ವಾ?
ಅವ್ರ ಮೆಸೇಜ್ ಅವ್ರಿಗೆ ಹೋಗುತ್ತೆ ಸರ್. ಅದು ಮೇಲ್ಗಡೆ ಹಾಕಿದ್ದಾರೆ ಸರ್, ಅದು ಬಿಲ್ಡಿಂಗ್ ಮೇಲೆ ಇದೆ ಸರ್ ಅದು.
ಅದು ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲಲ್ಲ, ಅದು ವರ್ಕ್
ಅದೇ ಇದೆ, ಅದು ವರ್ಕಿಂಗ್ ಇದೆಯಾ, ಡಿಸ್ಕನೆಕ್ಟ್
ವರ್ಕಿಂಗಲ್ಲಿ ಇದೆಯಾ ಅಂತ.
ಕೆಟ್ಟೋಗಿದೆಯಾ, ವರ್ಕ್ ಇದೆಯಾ ಸರ್?
ಆಗಿದೆಯಾ?
ಅದು ಅಂದ್ರೆ ವರ್ಕಿಂಗ್ ಎಲ್ಲ ಇದೆ ಸರ್, ಹಾಕ್ಬಿಟ್ಟು ಅದು ಮೆಸೇಜ್ ಅವ್ರಿಗೆ ಬರುತ್ತೆ, ನಮಗೆ ಬರ್ತಾ ಇಲ್ಲ. ಇವಾಗ ಮೇಲ್ಗಡೆ ಇನ್ಸ್ಟಾಲ್ ಮಾಡಿದ್ದಾರೆ, ಅದಿದೆ ಆಲ್ರೆಡಿ
ಹಾಂ, ಈ ಸೊತ್ತಿಗೆ
ಅಲ್ಲ, ಅವ್ರು ಈಗ ಅವ್ರು ಮಾಡೋಗಿದ್ದಾರೆ ಸರ್, ಅದು ವರ್ಕ್ ಆಗ್ತಾ ಇದೆ ಇಲ್ಲ ಅನ್ನೋದು ನಿಮ್ಮ ಗಮನಕ್ಕೆ ಏನಾರ ಬರುತ್ತಾ, ಇಲ್ಲ ನೀವೇನೋ ತಿಳಿಸ್ತೀರಾ, ಇಲ್ಲ ಅವರೇ ನೋಡಿ ಬರ್ಬೇಕಾ?
ಬಂದಿದೆಯಾ ಅಂತ.
ಸರ್. ಅವರೇ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಿದ್ರು
ಈಗ ಎಲ್ಲೆಲ್ಲಿ ಪಂಚಾಯತಿಗಳಲ್ಲಿ ಎಲ್ಲೆಲ್ಲಿ ಸರಿ ಇಲ್ಲ ಅಂತ ಹೇಳಿದ್ದಾರೆ, ಈಗ ಅವರ ಅಧಿಕಾರಿ ಗಮನಕ್ಕೆ ಹೋಗುತ್ತೆ, ಅವ್ರು ಬಂದು ಈಗ ಚೆಕ್ ಮಾಡಿ ರೆಡಿ ಮಾಡ್ತಾರೆ.
ಸರ್. ಅದೇ ಅವರು ನಮಗೆ ಮೂರು ತಿಂಗಳಿಗೆ ಒಂದ್ಸರಿ ಬರ್ತಿದ್ರು, ಚೆಕ್ ಮಾಡ್ಕತ್ತಿದ್ರು.
ಹಾಂ,
ಈಗ ಮೂರು ತಿಂಗಳು ನಾಲ್ಕೈದು ನಾಲ್ಕು ತಿಂಗಳಾಯ್ತು, ಇನ್ನೂ ಬಂದಿಲ್ಲ. ಅವರು ಬಂದು ಚೆಕ್ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ತಿದ್ರು. ಮೇಲ್ಗಡೆ ಅಳವಡಿಸಿದ್ರು.
ಅಲ್ಲ, ಇವಾಗ ಯಾಕೆಂದ್ರೆ ನಾವು ಅಧ್ಯಯನ ಮಾಡ್ತಾ ಇದೀವಿ ಅಂದ್ರೆ ಈ ಪಂಚಾಯತಿಲಿ ಏನಿಲ್ಲ, ಏನ್ ಆಗಿಲ್ಲ, ನಾವು ಸಿ ಒ ಹತ್ರ ಮಾತಾಡ್ತೀವಿ, ಮತ್ತೆ ಇ ಹತ್ರನ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಆ ಕೆಲಸ ಮಾಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಆಮೇಲೆ ಸಾರ್ವಜನಿಕರಿಗೆ ಯಾವ್ಯಾವ ಥರ ವ್ಯವಸ್ಥೆಗಳಿದ್ದಾವೆ, ಕುಡಿಯೋ ನೀರು ವ್ಯವಸ್ಥೆ ಆಗ್ಬೋದು, ಚೇರ್ಗಳ ವ್ಯವಸ್ಥೆ ಆಗ್ಬೋದು, ಮತ್ತು ಈ ಸ್ವತ್ತುಗಳಾಗಿಲ್ಲ ಅಂತ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ. ಮೊನ್ನೆ ಎಮ್ ಎಲ್ ಎ ಕಡೆಯಿಂದನೂ ಒಂದು ಇದು ಮಾಡಿದ್ರು, ಪ್ರತಿ ಗ್ರಾಮದಲ್ಲಿ ಈ ಸ್ವತ್ತುಗಳು ಆಗಬೇಕು ಅಂತ ಮಾಹಿತಿ ಬಂದಿತ್ತು. ನಿಮ್ಗೆ ಬಂದಿದೆಯಾ ಅದು?
ಇಲ್ಲ ಇಲ್ಲ ಸರ್, ನಿನ್ನೆ ಇವರು ಎಮ್ ಎಲ್ ಅವರು ಸಾಹೇಬ್ರಲ್ಲಿ ಇದಿತ್ತು ಬಿಲ್ಡಿಂಗ್ ಉದ್ಘಾಟನೆ, ಅಲ್ಲೂ ಬಂದಿದ್ರು.
ಹಾಂ
ಅವರು ಹೇಳಿದ್ರು ಇನ್ನೇನೋ ಸರೋಗುತ್ತಾ ಮಾಡ್ಕೊಡ್ತಾರೆ.
ಹಾಂ,
ಅದು ಈ ಸೊತ್ತು ಬಗ್ಗೆ ಯಾರೋ ಒಬ್ರು ಸಾರ್ವಜನಿಕ ಕೇಳ್ತಿದ್ರು, ಚಾಲನೆ ಕೊಟ್ಟರು.
ಅವ್ರನ್ನೇ ಚಾಲನೆ ಕೊಟ್ರಲ್ಲ,
ಅದು ಇನ್ನೂ ಓಪನ್ ಆಗ್ತಿಲ್ಲ ಸರ್. ಸಿಟಿಜನ್
ಇನ್ನೂ ಓಪನ್ ಆಗಿಲ್ಲ.
ಆಮೇಲೆ ಪಬ್ಲಿಕ್ ಯಾರೇ ಫೋನ್ ಮಾಡಿದ್ರು ರಿಸೀವ್ ಮಾಡ್ತೀರಾ ಸರ್?
ಕೋರ್ಟ್ ಇನ್ನೂ ಓಪನ್ ಆಗ್ತಿಲ್ಲ. ಮಾಡ್ತೀವಿ ಸರ್.
ನಿಮ್ಮ ನಂಬರು ಮಾಮೂಲಿ ಕಚೇರಿ ನಂಬರ್ ಇದ್ರೆ ಹೇಳಿ ಸರ್.
ಮಾಡ್ಬೇಕಂತ ಗೈಡ್ಲೈನ್ ಇದೆ sir.
Nine four ಆಫೀಸ್ ನಂಬರ್ ಅದೇ ಸರ್, ಆಫೀಸ್
ಇರಿ ಇರಿ, ಆಫೀಸ್ ನಂಬರ್ ನೋಡು.
ಪಾಸು
ಸಿಕ್ಸ್ ಟು number.
ಕ್ಯಾತ್ಕಟ್ಟ
ಹೇಳಿ.
Six nine four eight zero
eight one ಯಾರು sir?
Nagesh sir, ನಿಮ್ಮ ಹೆಸರು ನಾಗೇಶ್ ಅಲ್ವಾ?
nine four Nagesh
six to ಕಂಪ್ ಇದು ಆಫೀಸ್ದು.
ಇದು
nine one ಅವ್ರದ್ದು personal
Nine four eight zero eight seven double two six two.
sir nine one
six two
sir, ನಿಮ್ಮದು
nine one ನಿಮ್ದಾ?
ಇಲ್ಲ, ಏಯ್ಟ್ ಒನ್ ಸರ್.
ಪರ್ಸ್ನಲ್ ನಿಮ್ಮದು. ಅದೇ ಏಯ್ಟ್ ಒನ್ನು ನಿಮ್ಮದು personal.
Eight one personal
Okay sir, ನೀವು ಪ್ರಭಾರ ಕುಳಗೆರೆಗ?
ಸರ್. ಇಲ್ಲ, ಅವರು ಒಂದು ತಿಂಗಳಿದ್ರು ಸರ್, ಮದುವೆಗೆ ಹಾಕಿದ್ರು, ಅವರು ಆಗಲೇ ಬಂದ್ರು ಸರ್. ಒಂದು ತಿಂಗಳಿದ್ದೆ ಸರ್.
ಹೌದಾ, ಸರಿ ಸರ್.
ಸರಿ ಸರ್, ಆಯಿತು, ಧನ್ಯವಾದ. ಒಳ್ಳೆ ಕೆಲಸಗಳು ಮಾಡ್ತಿದ್ದೀರಿ, ಪರವಾಗಿಲ್ಲ.
ಏನೇನೇ ಬೇಡ ಸರ್, ಅವರಿದ್ದಾರೆ ನಮ್ಮವರೇ, ಏನೇನು ಬೇಡ.
ಯಾಕಂದ್ರೆ ಎಲ್ಲ ಪಂಚಾಯತಿಗೂ ಹೋಗ್ತಿದ್ವಿ, ವಿಸಿಟ್ ಮಾಡ್ತಾ ಇದ್ವಿ,
ಒಟ್ಟಿನಲ್ಲಿ ಪಬ್ಲಿಕ್ಗೆ
ತುಂಬಾ
ಫುಡ್ ಬರ್ತಾಗಲ್ಲ
ನೀವು ರಿಸೀವ್ ಮಾಡಿ,
ಸರ್ಕಾರ ಬಹಳ ಒಳ್ಳೇದು ಮಾಡಿ.
ಆಯ್ತು, thank you.
ಒಟ್ಟಿನಲ್ಲಿ ಪಬ್ಲಿಕ್ ಒಳ್ಳೇದಾದ್ರೆ ಸರ್ ಅಷ್ಟೇ.
ನಮ್ಮದು ಏನಂದ್ರೆ ಗ್ರಾಮಸ್ಥರಿಗೆ, ಪಬ್ಲಿಕ್ ಅವ್ರಿಗೆ ಬಂದ್ರೆ ಅವ್ರಿಗೆ ಕುಂತ ವ್ಯವಸ್ಥೆ.
ಯಾಕಂದ್ರೆ ಇನ್ನೊಂದು ಪಿ ಡಿ ಒಗಳ ನಂಬರ್ ಇರುತ್ತೆ ಸರ್, ಮತ್ತೆ ಅದು ಬೇರೆ ಬರುತ್ತೆ.
ಸ್ವಲ್ಪ ಸೈಡು
ಈಗ ಬೇರೆ ರಿಸೀವ್ ಮಾಡಲ್ಲ, ಸಮಸ್ಯೆ ಬಂದ್ರೆ.
ಎರಡು ಫೋನ್ ಇದೆ ಸರ್, ಎರಡು ನಾನು ಎರಡು ಮನೆ ಇರಲಿಲ್ಲ.
ಮೇಲೆ ಇಲ್ಲೇನೋ ಹೋಗೋದು, ಅಲ್ಲಿ ಹೋಗಿದ್ದು ಬರೋಣ ಬನ್ನಿ. ಅದು ವರ್ಕಿಂಗ್ ಅಂತ ತೋರಿಸ್ತಿದೆ, ವರ್ಕ್ ಆಯ್ತಿದೆ ಚೆಕ್ ಮಾಡೋಣ.
ಸರ್ಕಾರದಿಂದ ಏನೇನು ಅನುದಾನಗಳು ಬರ್ತವೆ
ಕರ್ತವ್ಯ
ಮಾಡಿ ಒಳ್ಳೇದಾಗುತ್ತೆ.
ಏನಿದು
ಬಂದವರಿಗೆ ನೀರು ವ್ಯವಸ್ಥೆ, ಚೇರ್ ವ್ಯವಸ್ಥೆ.
ಇಲ್ಲೊಂದಿದೆ.
ಅಲ್ಲಿ ಬೀಗ ಏನಕ್ಕೆ ಹಾಕಿದ್ದೀರಿ?
ಇಲ್ಲ, ಅವರು ಇದು ಮಾಡ್ತಿರ್ತೀವಿ. ಇನ್ನೂ ಒಂದದ ಸರ್, ಎರಡು
ಅಲ್ಲ, ಬೀಗ ಬೀಗ ಹಾಕೋದು ಸಾರ್ವಜನಿಕರದಲ್ಲಿದೆ
ಸರ್, ಎರಡದೆ, ಇಲ್ಲಿ ಒಂದದೆ, ಅಲ್ಲಿ ಅಲ್ಲಿ ಬನ್ನಿ, ಅದು ಓಪನ್ ಅದ ಸರ್, ಓಪನ್ ಅದ.
ನೋಡೋಣ. ಅದು ಬೇಗ ಅದು ಅದಕ್ಕೂ ಬೀಗ ಹಾಕಿದ್ದೀರಲ್ಲ ಸರ್.
ಇಲ್ಲ ಸರ್, ಹೊರಗಡೆ ನೋಡಿ, ಬೀಗ ಹಾಕಿಲ್ಲ ಸರ್. ಇಲ್ಲಿ ಬನ್ನಿ, ಬೀಗ ಹಾಕ್ಲಿಕ್ಕೆ ಬನ್ನಿ, ಮುಂಚೆ. ಇದು ಅಂದ್ರೆ ಇವತ್ತೇ ಸಾಕಿರೋದು.
ನೀವು ನೀವು ಡೋರ್ ಹಾಕಿ, ಕೀ ಹಾಕೋದ್ ಬೇಡ, ಲಾಕ್ ಮಾಡಬೇಡಿ.
ಅಲ್ಲ,
ಅಧಿಕಾರಿಗಳೆಲ್ಲ ಕಸ್ಟಮರ್ I D card ಹಾಕ್ಬೇಕು.
ನಂದೇನೋ ಗೊತ್ತಾ ಸರ್, ಹೋಗುವಾಗ ಹಾಕಿ ಹೋಗ್ತಿದ್ರು, ನೆನ್ನೆ ಹಾಕ್ತಿತ್ತಲ್ಲ, ಇವತ್ತು ಕೆಲಸ.
ಅಲ್ಲಲ್ಲ,
ಕಾಲಿಗೆ
ಇಲ್ಲ, ಪಬ್ಲಿಕ್ ಅವ್ರು ಬಂತು ಅಂದ್ರೆ ಅವ್ರಿಗೆ ಕುಂತ್ಕೊಂಡು ಮಾತಾಡುವಂತ
ನಿಮಿಷ ಸೈಡ್.
ಕ್ಲೀನ್ ಕ್ಲೀನ್ನೆಸ್ ನೋಡೋಣ ಹೆಂಗಿದೆ ಒಳಗಡೆ ಹೋಗ್ಬೋದು
ಬಿಡಿ, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ತೀವಿ ಸರ್.
ಯಾಕಂದ್ರೆ ಪಂಚಾಯತಿನೇ ನೀವು ನೀಟಾಗಿ ಇಟ್ಕೊಂಡಿಲ್ಲ ಅಂದ್ರೆ ಇನ್ನು ಗ್ರಾಮ ಏನ್ ನೀಟಾಗಿ ಇಟ್ಕೊಂಡಿರ್ತಾರೆ ಸರ್?
ಇಲ್ಲ ಸರ್, ಓಪನ್ ಬೇಕಾದ್ರೆ ಮಾಡಿ ತೋರಿಸ್ತೀನಿ ಅಂದ್ರೆ ಒಳಗಡೆ ಹೊಡಿತಿದ್ದು, ಇವತ್ತೇ ಹಾಕಿರೋದು ಓಪನ್.
ನಮ್ದು ಸೌಜನ್ಯದಿಂದ ಮಾತಾಡ್ಸೋದು ನಿಮ್ ವ್ಯವಸ್ಥೆ ಅಷ್ಟೇ.
ಚೇರ್ ವ್ಯವಸ್ಥೆ ಮಾಡಿ, ಅವ್ರು ಬಂದೇಡು ಕೂತ್ಕೊಂಡು.
ಸರಿ ಸರ್, ಆಯ್ತು, thank you.
ಈಗ ಅದು ಮಳೆ ಮಾಪನ ವರ್ಕಿಂಗಲ್ಲಿದೆ ಅಂತ ತೋರಿಸ್ತಿದೆ.
ಇದೆಯಾ?
ಹಾಂ, ಅಂದರೆ ಇಲ್ಲಿ ಲೀಸ್ಟಲ್ಲಿ ವರ್ಕಿಂಗ್ ಇದೆ, ಆದರೆ ಅದು ವರ್ಕಿಂಗಲ್ಲಿ ಇದೆಯಾ ಎಲ್ಲೋ ಗೊತ್ತಿಲ್ಲ.
ಬಾ ನಡಿ ಮೇಲ್ಗಡೆ ನೋಡೋಣ.
ಮೇಲೆ ಅಂತ ನೋಡಿ, ಚೆಕ್ ಮಾಡೋಣ ನೋಡಿ ಸರ್. ಹೆಂಗಾರು ಬಂದೇ ಬರ್ತೀವಿ.
ನಡ್ರಿ ಅಲ್ಲೋ.
ಸರಿ, ಬನ್ನಿ ಬನ್ನಿ, ಮೇಲ್ಗಡೆ ಹೋಗಿ ಚೆಕ್ ಮಾಡ್ಕೊಂಡು ಬಂದ್ಬಿಡೋಣ.
ಒಂದು ನಿಮಿಷ, ನಾವೇ ಹೋಗೋ ಮನೆ.
ಇಲ್ಲ, ಅದೆಲ್ಲ ಸೇಫ್
ಅದು ಮೇಲ್ಗಡೆ ಹೋಗೋದು ಇಲ್ಲೇ ಹೋಗ್ಬೇಕಾ ಮೆಟ್ಲ ಮೇಲೆ?
ಚೆನ್ನಾಗಿದೆ ಅಂತ ತೋರಿಸ್ತೈತೆ.
ಮಳೆ ಓಪನ್ ಆಗಿದೆ ಅದು. ಹಾಂ
ನಾವು ನೋಡ್ತೀವಿ, ಸರಿ ಇದೆಯಾ ಸರಿ ಇಲ್ವಾ?
ನೋಡಿ, ಮತ್ತೆ ನಮ್ದು ಸರ್ವ ಒಳ್ಳೇದು ಸರ್.
ಸರ್, ನಮ್ ದೊಡ್ಡದು ಸರ್.
ನಾವು ನೀವು ಹೇಳುತ್ತವೆ ಟ್ಯಾಲಿ ಮಾಡಿ ನೋಡ್ತೀವಿ.
ಸರ್, ಜನ ಕಟ್ಟುವಂತ ತೆರಿಗೆ ಹಣದಲ್ಲೇ ಇದೆಲ್ಲ
ಸರಿ ಹೋಗ್ಬೇಕು ಸರ್ ನನಗೆ.
ಕೂರ್ಗೆರೆ ಪಂಚಾಯತಿ ಕೂರ್ಗೆರೆ ರಾಜಣ್ಣ ರಾಜಣ್ಣ ಗೊತ್ತದಲ್ಲಿ.
ಕೂಡ್ಗೆರೆನೆ ಸರ್, ಮಗಳು ಮದುವೆ ಇತ್ತು ಸರ್. ಆ ಒಂದ್ ತಿಂಗಳು ರಜಾ ಹಾಕಿದ್ರು. ನಾನು ಓದದ್ದೇ ಹದಿನೈದು ದಿನ ಸರ್. ನಾನು ಓದದ್ದೇ ಹದಿನೈದು ದಿನ, ನಾನು ಹೋಗಿಲ್ಲ. ಮೂರು ಮೂರ್ನಾಲ್ಕು ಸಲ ಹೋಗಿದ್ದೆ.
ನಾನು ನಿಮ್ಗೆ ಎರಡು ಸಲ ಕರೆ ಮಾಡಿದ್ರೆ ಎತ್ತಿಲ್ಲ ನೀವು.
ಯಾವಾಗ ಸರ್?
ಏನು ಅವ್ರು ರಜದಲ್ಲಿದ್ದಾಗ.
ಇದು ಕೂಡ್ಗೆರೆ ಏನಿದ್ದು ಈ ಕಡೆ ಏನಾಗ್ತಿತ್ತು ಅದು?
ನಡೀತಾ ಇದೆ.
ಇನ್ನೂ ಇದು ಇದಾಗಿ
ಲೋಕಾಯುಕ್ತದ ಇದೆ ಇದೆ ಇನ್ನು.
ಇನ್ನೂ ನಡೀತಿದ್ಯಾ?
ಇದೇನಾ?
ಇಲ್ಲ. ಎಲ್ಲಿ ಸರ್? ಇಲ್ವೇ ಇಲ್ಲ ಅದು.
ಇಲ್ಲ ಸರ್, ವರ್ಕಿಂಗ್ ತೋರಿಸ್ತೈತ್ರ ಮತ್ತೆ ಆನ್ಲೈನಲ್ಲಿ.
ಇಲ್ಲ, ಇಲ್ಲೇ ಚಿಕ್ಕಬಳ್ಳಾಪುರ ಮನೆ ಇಲ್ಲ ಅಂದ್ರು ನಾವು ಬಂದು ನೋಡ್ಕತ್ತಿದ್ರು ಅವರು.
ಇದು ಸೋಲಾರು.
ನೋಡ್ಕ ನೋಡ್ಕೊ ಹೋಯ್ತಿದ್ರು ಸರ್. ಅದು ಸೋಲಾರ್ ಸರ್. ಬಂದು ಚೆಕ್ ಮಾಡ್ಕೊ ಹೋಯ್ತಿದ್ರು ಸರ್ ಅವರು.
ಇಲ್ಲ, ಒಟ್ನಲ್ಲಿ ಮಳೆ ಮಾಪನ ಇಲ್ಲ
ಮೇಲಿದೆ ಸರ್, ಮೇಲ್ಗಡೆನೆ ಬಂದವರು ಮೊಬೈಲ್ ನಾನು ಆಚೆ ಕುಂತಿರ್ತಿದ್ದಲ್ಲ, ಮೊಬೈಲಲ್ಲಿ ಇಲ್ಲಿ ಬಂದು ಬಂದು ಚೆಕ್ ಮಾಡ್ಕೊ ಹೋಗ್ತಿದ್ರು ಅವರು.
ಈಗ ಎಲ್ಲೋಯ್ತು ಮತ್ತೆ? ಸರಿ ಸರ್, ಈಗ ಎಲ್ಲಿದೆ? ಈಗ ನೀವು ಪಂಚಾಯತಿ ಮೇಲೆ ಇದೆ ಅಂತ ನೀವು ಮಾಹಿತಿ ಕೊಟ್ರಿ.
ಈಗ
ಇಲ್ಲ, ನಾನೇನು ಮೆಸೇಜ್ ಬರ್ತದೆ ಬತ್ತಲ್ಲ ಅಂತ ಹೋಯ್ತಿದ್ರು.
ಇಲ್ಲಿ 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 ಎಲ್ಲಿ ತೋರಿಸುತ್ತಾ ನೀವು? ಎಲ್ಲಿದೆ ನೀವು ತೋರಿಸ್ಬೇಕು ಇವಾಗ.
ಸರ್. ಅವರು ಯಾರು ಚೆಕ್ ಮಾಡಕ್ಕೆ ಬರ್ತಿರೋ ಅವ್ರ ನಂಬರ್ ಇದ್ರೆ ಕೊಡಿ.
ನಂಬರ್ ಕೊಡಿ ಅವ್ರದ್ದು.
ಹಾಂ,
ಏನು
ಮಾತಾಡಿ ಮಾತಾಡಿ.
ಒಂದು ಐದು ನಿಮಿಷ ವೇಟ್ ಮಾಡಿ.
ಕ್ಯಾತಘಟ್ಟ ಪಂಚಾಯತಿ ಅಲ್ವಾ?
ಹಾಂ, ಕ್ಯಾತ್ಕಟ್ಟ ಪಂಚಾಯತಿ, ಮದ್ದೂರು ತಾಲೂಕು, ಚಿಕ್ಕಸಿಂಕೆರೆ ಹೋಬ್ಳಿ.
ಈ ಕಡೆ ಬನ್ನಿ, ಅಲ್ಲಿ ಇಲ್ಲ.
ಮುಂದಕ್ಕೆ ಹೋಗ್ಬಿಟ್ಟು.
ಹಾಂ ಹಾಂ
ಬಂಧುಗಳೇ ನಮಸ್ಕಾರ. ನಾನು Pramod S, K R S ಪಕ್ಷದ ಮಂಡ್ಯ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ.
ಇರ್ಲಿ ಇರ್ಲಿ.
ಇವತ್ತು ನಾವು ಆ ಚಿಕ್ಕರಸಿನಕೆರೆ ಹೋಬಳಿ ಅಕ್ಕಪಕ್ಕದಲ್ಲಿರುವಂತಹ ಗುರುದೇವನ ಇದು ಕ್ಯಾತಘಟ್ಟ ಪಂಚಾಯಿತಿಗೆ ಭೇಟಿ ನೀಡಿದ್ದು.
ಕ್ಯಾತ್ಕಟ್ಟ ಪಂಚಾಯತಿ.
ಪಂಚಾಯಿತಿ ಅಭಿಯಾನ ಮಾಡುವಂತ ಸಂದರ್ಭದಲ್ಲಿ ನಾವು ಹಿಂದೆ ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಬಂದು ಕೆಲವೊಂದು ಮಳೆ ಮಾಪನದ ವಿಚಾರವಾಗಿ ಒಂದಷ್ಟು ಮಾಹಿತಿನ ನಮಗೆ ತಲುಪಿಸಿದ್ರು. ಅದನ್ನ ಒಂದು ಪರಿಶೀಲನೆ ಮಾಡಬೇಕು ಅಂತೇಳಿ ನಾವು ಇವತ್ತು ಹೇಗಿದ್ರು ಗ್ರಾಮ ಪಂಚಾಯತಿಗೆ ಬಂದಿದ್ದೀವಿ. ಇದ್ರ ಮೇಲೆ ಮಳೆ ಮಾಪನ ಇದೆ ಅನ್ನುವಂತ ಒಂದು ಮಾಹಿತಿಯನ್ನ ತಿಳಿದು ಅದನ್ನ ಪರಿಶೀಲನೆ ಮಾಡೋಣ, ಅದು ಯಾವ ರೀತಿ ವರ್ಕಿಂಗ್ ಅಲ್ಲಿ ಇದೆಯಾ ಅಂತ ಚೆಕ್ ಮಾಡೋಣ ಅಂತ ಬಂದ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿ ಮಳೆ ಮಾಪನ ಇಲ್ಲ, ಆದ್ರೆ ವರ್ಕಿಂಗ್ ಅಂತ ತೋರಿಸ್ತಿದೆ. ಇಲ್ಲಿ ಸಂಬಂಧಪಟ್ಟಂತ ಪಿ ಡಿ ಅವ್ರನ್ನ ನಾವು ಕೇಳ್ದೋ, ಇಲ್ಲಿ ಏನಾದ್ರು ಮಳೆ ಮಾಪನ ಇದೆಯಾ ಹೇಗೆ ಅಂತ. ಹೌದು, ಮೇಲಿದೆ, ಕಳೆದ ಒಂದ್ ಎರಡು ಮೂರು ತಿಂಗಳಿಂದ ಯಾರು ಬಂದು ಅದನ್ನ ಚೆಕ್ ಮಾಡ್ತಾ ಇಲ್ಲ. ಆದ್ರೆ ಮುಂಚಿತವಾಗೆಲ್ಲ ಬಂದು ಚೆಕ್ ಮಾಡ್ತಾ ಇದ್ರು ಅಂತೇಳಿ ಅವರು ನಮ್ ಗಮನಕ್ಕೆ ತಂದ್ರು. ಅವ್ರನ್ನು ಅವ್ರ ಸಮೇತನೇ ನಾವು ಅವ್ರ ಜೊತೆಲೂ ಬಂದು ನಾವು ಎಲ್ಲಿದೆ ಅಂತ ತೋರಿಸಿದ್ರೆ ಪಾಪ ಅವರು ಈ ಭಾಗದಲ್ಲಿ ಕೈ ತೋರಿಸ್ತಿದ್ದಾರೆ. ಅವರು ಸುತ್ತ ಹುಡ್ಕಾಡಿದ್ರು ಇಲ್ಲಿ ಯಾವುದೇ ರೀತಿ ಮಳೆ ಮಾಪನ ಇಲ್ಲ. ಅದು ನೋಡೋಣ, ಈಗ ಸಂಬಂಧಪಟ್ಟವರು ಯಾರು ಇರ್ತಾರೆ ಅದನ್ನ ಬಂದ್ ಬಂದು ಚೆಕ್ ಮಾಡ್ತಿದ್ದಂಥವ್ರು ಏನಾದ್ರೂ ಅದನ್ನ ಯಾ ಎಲ್ಲಿ ಎಲ್ಲ ಅಳವಡಿಸಿದ್ರು ಮತ್ತೆ ಈಗ ಯಾಕಿಲ್ಲ ಆ ತರ ಏನಾದ್ರು ಬೈ ಚಾನ್ಸ್ ನೀವು ತಗೊಂಡೋಗಿದ್ದೀರಲ್ಲ, ಜನಗಳಿಗೆ ಏನಾದ್ರೂ ಹೆಚ್ಚು ಮಳೆ ಗಿಳೆ ಬಂದಂತ ಸಂದರ್ಭದಲ್ಲಿ ಬೆಳೆ ಹಾನಿ ಆಯ್ತು ಅಂತಂದ್ರೆ ಯಾವ ಆಧಾರದ ಮೇಲೆ ನೀವು ಬೆಳೆ ವಿಮೆಯನ್ನ ಅವ್ರಿಗೆ ತಲುಪಿಸ್ತೀರಾ ಅನ್ನುವಂಥದ್ದನ್ನ ನೋಡೋಣ.
ಪರಿಹಾರ ಬರುತ್ತೆ.
ಈಗ ಫೋನ್ ನಂಬರ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಪಂಚಾಯತಿ ಪಿ ಡಿ ಅವರು. ಅವ್ರು ತಂದ ತಕ್ಷಣ ನಾವು ಅದ್ರ ಮಾಹಿತಿಯನ್ನ ಲೈವ್ ಮುಖಾಂತರ ಅವ್ರನ್ನೇ ಕೇಳ್ತೀವಿ. ಗಮನಿಸ್ಬೋದು, ಇದು ಪಂಚಾಯತಿಯ ಏನಿದೆ ಕ್ಯಾತಘಟ್ಟ ಪಂಚಾಯತಿ ಮೇಲ್ಭಾಗ ಯಾವುದೇ ಸಹ ಇಲ್ಲಿ ಎಲ್ಲನೂ ಸಹ ಮಳೆ ಮಾಪನ
ಇಡೀ ಫುಲ್ ಭಾಗ ತೋರಿಸಿ ಆಮೇಲೆ ಒಂದು ಮೂಲೆಯಲ್ಲಿ ಅದೇನು ಗೊತ್ತೇ ಹೇಳ್ತಾರ.
ಪೂರ್ತಿ ಪೂರ್ತಿ ಹಿಡಿದ್ಬಿಡಿ.
ಇಲ್ಲ.
ಪೂರ್ತಿ ಪ್ರಮಾಣದ ತೋರಿಸ್ಬಿಡಿ
ನಾವು ಪೂರ್ತಿ ಎಲ್ಲಾನು ಒಂದು ಸುತ್ತು ನೋಡ್ಕೊಂಡು ಬಂದು ನಂತರದಲ್ಲಿ ನಾನು ಲೈವ್ ಬಂದಿದ್ದೀನಿ. ಗಮನಿಸಿ, ಎಲ್ಲೂ ಸಹ ಮಳೆ ಮಾಪನ ಇಲ್ಲ. ಯಾರೋ ಮೇಲೆ ಬರ್ಲಿಲ್ಲ ನಮ್ಮವರು.
ಅಣ್ಣ.
ಕುಮಾರಣ್ಣ
ಕುಮಾರಣ್ಣ
ಅಲ್ಲಿ ಮಾತಾಡೋದು ಬೇಡ.
ಇಲ್ಲಿ ಇಲ್ಲಿ ಈ ಕಡೆ ಮಾತಾಡಿ, ಬೇಗ ಬನ್ನಿ. ಅಲ್ಲಿ ಪಿ ಡಿ ಒ ಬರೋಗ್ಬಿಟ್ಟು ಬನ್ನಿ ಬೇಗ.
ನಂಬರ್ ಇಸ್ಕೊಂಡು ಬನ್ನಿ. ನಂಬರ್
ಆಯ್ತು, ನಂಬರ್ ಕೊಡ್ತಾರೆ, ಒಂದು ನಂಬರ್ ಇಸ್ಕೊ ಬನ್ನಿ. ನಂಬರ್ ಇಸ್ಕೊಂಡು ಇನ್ನೇನು ಮಾತಾಡ
ಇಲ್ಲ ಅಣ್ಣ ಲೆವೆಲೆ.
ಕೊಡ್ಸೋಣ
ಮೇಡಮ್ ಮೊಬೈಲ್ ಬಿಟ್ಬಿಟ್ರೆ ಭಯ ಆಯ್ತದೆ.
ನಂಬರ್ ಕೊಟ್ರಾ?
ಹೇಳು. ನಾಲ್ಕು
ಕೊಟ್ರಾ? ಸ್ವಲ್ಪ ಲೈವ್ ಇದೆ, ಬೇಗ ಮುಗಿಸ್ಕೊಳ್ಳಿ ಯಾರಾದ್ರೂ ಪಟಾಪಟ.
ಸೋಲಾರ್ ಐತೆ ಅಷ್ಟೇ,
ಅವ್ರು ಅವ್ರಿಗೆ ಯಾರಿಗೋ ಫೋನ್ ಮಾಡಿ ಕೇಳ್ತಾವ್ರೆ.
ಸೋಲಾರ್ ಐತೆ ಅಷ್ಟೇ, ಮೌಲ್ಯಮಾಪನ ಇಲ್ಲ ಇಲ್ಲಿ.
ಇಲ್ಲದೇನ್ರ ಅವರು?
ಈಗ ಬಿಲ್ ಆಗಿದೆ ಅಂತ ಕೇಳಿ ಅದಪ್ಪ.
ಅಲ್ಲ ಹರೀಶಣ್ಣ ಇರಲ್ಲ ಲೈವು.
ಹಾಂ, ಇಟ್ಕೊಳ್ಳಿ, ಏನು ನಡೀತದೆ ಗೊತ್ತಾಗಬೇಕಲ್ಲ.
ಇರ್ಲಿ, ಲೈವ್ ಇರ್ಬೇಕಣ.
ಅಲ್ಲ, ಮೌಲ್ಯಮಾಪನ ಮಾ ಅದೇ ಅಂತ ಹೇಳಿದ್ರಲ್ಲ, ಅದು
ಹನಿಮಾಪನ ಅಲ್ಲಿದು ಮಳೆ ಮಾಪನ ಅಲ್ವಣ್ಣ?
ಮಳೆ ಮಾಪನ, ಮಳೆ ಮಾಪನ ಅದೇ ಅಂತಂದ್ರು ಈಗ ಇಲ್ವಲ್ಲ ಇಲ್ಲಿ.
ಹಾಂ, ಈ ಇಷ್ಟದ ಗಂಟ ಇದೆ, ಇಲ್ಲೇ ಇದೆ ಅನ್ಕೊ ಬಂದ್ರು.
ಅದಕ್ಕೆ ಏನಾರ ಬೇಗ ಬಿಲ್ ತಗೊಂಡಿದ್ರಪ್ಪ, ಹಾಕ್ಲೇ
ಈಗ ಅವರೇ ಬಂದು ಹುಡುಕಿ ಅಂತ ಬಂದ್ರಲ್ಲ,
ಎಲ್ಲ ಇಲ್ವಲ್ಲ,
ಇಲ್ಲ.
ಇಲ್ಲೇ ಇತ್ತು, ಇಲ್ಲೇ ಇತ್ತು, ಇಲ್ಲೇ ಇತ್ತು ಇಲ್ಲಿ.
ಇಲ್ಲಿರೋ ಪೀಳಗಿ ಗೊತ್ತಿಲ್ಲ ಅಂದಮೇಲೆ ಇನ್ಯಾರಿಗೆ ಗೊತ್ತು?
ಈಗ ಬನ್ನಿ, ಕೆಳಗೆ ಹೋಗೋ ಬನ್ನಿ ಕೇಳುವ ಅಲ್ಲಿ.
ಇರೀರಿ ಬರ್ತಾರೆ, ಇರಿ ಬರ್ತಾರೆ, ಇರಿ,
ಅದೇ ಅಂತ ಹೇಳಿ
ಅವ್ರು ಬಂದು ತೋರ್ಸ್ಲಿ ರೀ.
ಇಲ್ಲೇ ಬರಲಿ. ಅದೇನು ಫೋನ್
ಇದು ನಮ್ಮ ಸರ್ಕಾರದ ಹಣ ಯಾವ ತರ ಪೋಲಕ್ಕಿದೆ,
ಅದು ಹೋಗಿ ಬಿಲ್ ಆಗಿದೆ ಕೇಳಿ, ಅದ್ರ ದುಡ್ಡು ಸ್ಯಾಂಕ್ಷನ್ ಆಗಿರೋದು ಅದು
ಫೋನ್ ಮಾಡಲಿ
ಮೂರ್ ಮೂರ್ ತಿಂಗಳಿಗೆ ಬಂದು ತಗೊಂಡೋಗ್ತಾರಂತಲ್ಲ.
ಏನಾಗಿರೋದು
ಅಲ್ವಾ? ಇದು ಹಣ ಇಲ್ದವ್ರು ಹೆಂಗೆ ತಗೋಯ್ತಾರೆ ದುಡ್ಡು ಬಂದು?
ಅದನ್ನೇ ಅದು ಅಲ್ಲಿ ತೆಗಿಸ್ಬೇಕು ಲೀಸ್ಟ್. ಇವಾಗ ಮೌಲ್ಯಮಾಪನ ಅದೇ ಅಂತ ಹೇಳಿದ್ರಲ್ಲ.
ಓ ಹಾಕ್ಲಿಲ್ಲ ಹಾಕ್ಲಿಲ್ಲ ಇನ್ನೊಂದು ಹತ್ತು ನಿಮಿಷ ಐದು ನಿಮಿಷ ಅಂತ ಈಗ ಫೋನ್ ರಿಸೀವ್
ಬಂಧುಗಳೇ, ಡಿಲೇ ಆಗುತ್ತೆ. ಇವಾಗ ಅವ್ರು ಬರಲಿ ವಿಡಿಯೋ ಮೇಲ್ಗಡೆ, ಅದು ಬಂದ್ಮೇಲೆ ತಿರ್ಗಿ ಮತ್ತೆ ಲೈವ್ ಬರ್ತೀವಿ.
ಹಾಂ, ನಾನು ಮಾಡಿದೆ,
ಬಂಧುಗಳೇ, ಧನ್ಯವಾದ.
ಇರ್ಲಿ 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 ಬರಲಿ.
ಫೋನ್ ರಿಸೀವ್ ಮಾಡ್ತಿಲ್ಲ ಈಗ. ಮೊದಲು ಇನ್ನು ಅರ್ಧ ಗಂಟೆ ಕಾರಣ ಆಗುತ್ತೆ.
ವೆಂಕಟೇಶಣ್ಣ ಬರೋಕೆ ಹೇಳಿ, ಮಾತಾಡ್ತಾರೆ ಕೆಳಗೆ.
ಒಂದು ಒಂದಾದ ಸಾಕು. ಪಂಚಾಯತ್ ಸ್ಟಾಕ್ ಇರ್ಬೇಕಂದ್ರೆ
ಇದೆಲ್ಲ ಸೋಲಾರ್ ಅಲ್ವಾ?
ಸೋಲಾರು.
ಇಷ್ಟು ಸೋಲಾರು.
ನಿಮ್ಮ ಸ್ಟಾಕ್ ಇರ್ತದೆ.
ಈಗ ನಡೀರಿ, ಕೆಳಗಡೆ ಹೋಗೋಣ.
ಇರಿ ಇರಿ ಬರೋಳಿ, ಬರ್ತೀನಿ ಅಂದ್ರೆ ಇರಿ.
ಮೇಡಮ್ ಮೇಡಮ್ ಎಲ್ಲನೂ ಒಂದು ರೌಂಡ್ ತೋರಿಸ್ಬಿಡಿ. ಆಮೇಲೆ ಆ ಮೂಲೆಯಲ್ಲಿ ಇತ್ತು ಈ ಮೂಲೆಯಲ್ಲಿ ಇತ್ತು ಅನ್ನೋದು ಬೇಡ.
ತೋರ್ಸಾಯ್ತಲ್ಲ ಅಲ್ಲೇ ಎಲ್ಲ ನೋಡ್ಕೊ ಬಂದೆ ಕಣಣ್ಣ, ತೋರ್ಸ್ಕೊ ಬಂದೆ,
ಹಾಂ ಹಾಂ ಬನ್ನಿ.
ಎಲ್ಲನೂ ಇದಾಗೈತೆ.
ಕ್ಯಾತ್ ಹೇಳಿ, ಕ್ಯಾತ್ಕಟ್ಟೆ ಪಂಚಾಯತಿ ಅಂತ ಹೇಳಿ, ಮದ್ದೂರು ತಾಲೂಕು.
ಸೋಲಾರ್ ಪ್ಲಾಂಟ್ ಒಂದು ಬಿಟ್ಟು ಯಾವುದೇ ಇದಿಲ್ಲ ಅಂತ ಹೇಳಿ.
ಕರೆಯಪ್ಪ ಪಿಡಿಒನ ಹೋಲಿ.
ಬಂಧುಗಳೇ, ಮದ್ದೂರು ತಾಲೂಕು ಕ್ಯಾತಘಟ್ಟ ಗ್ರಾಮ ಪಂಚಾಯತಿ ಯಾವುದೇ ಥರದ ಮಳೆ ಮಾಪನ ಇಲ್ಲ. ಇದೆ ಇದೆ ಅಂತ ಹೇಳಿ ಬರಲಿಲ್ಲ ಮೇಲೆ. ಹಾಗಾಗಿ ಇವತ್ತು ಏನು ಇಲ್ಲ, ಬಂದು ತಿಂಗಳು ಅಮೌಂಟ್ ತಗೊಂಡ್ರಂತೆ. ಹೆಂಗ? ಹ್ಮ್.
ಇಲ್ಲ ಏ
ಸರ್ ಮೊದಲು ಮೊದಲು ತಾಲೂಕು ಸರ್. ಯಾವ್ದು ಕಟ್ಟ ಅಂದ್ರು ಸರ್, ಪೇರ್ ಕಟ್ಟ ಇಲ್ಲ, ಯಾವ್ದು ಕಟ್ಟ ಅಂದ್ರು ಸರ್ ಮದ್ದೂರು ತಾಲೂಕು. ಅದು ಮಳೆ ಹಾಕ್ತಿರಲ್ಲ ಸರ್.
ಇಲ್ಲಿ ಒಳಗಡೆ ಇರಿ ಇರಿ.
ಬರ್ತಾರೆ ಬರ್ತಾರೆ ಸರ್, ಬನ್ನಿ ಮಾಹಿತಿ ಕೊಟ್ಬಿಡಿ.
ಈಗ ನಮ್ ಕ್ಯಾತ್ಕಟ್ಟ ವರ್ಕ್ ಆಗ್ತಾ ಇದೆ ಸರ್, ಒಂಚೂರು ನೋಡಿ ಸರ್ ಅದು. ಏನ್ ಸರ್? ಅವ್ರಿಗೆ ಕೇಳಿಸ್ತದೆ ಸರ್.
ಚೂರ್ಣ
ಡಿ ಸಿ ಆಫೀಸರ್ ಕೊಟ್ಟಿದ್ದೀರಾ?
ಆಯ್ತು.
ಇರಿ, ಆಯ್ತು. ಅದೇನು ಮಾಹಿತಿ ಕೊಡ್ತಿದ್ದಾರೆ ಕಲ್ಯಾಣ ಕೇಳಿ
ಸರ್ ಬನ್ನಿ, ಒಂದು ನಿಮಿಷ ಆಚೆ
ಸರ್. ಬಂದ್ಬಿಡಿ, ನಮ್ಗೆ ಆಗ್ತಾ ಇದೆ, ನಾವು ಬೇರೆ ಪಂಚಾಯತಿಗೆ ಹೋಗ್ಬೇಕು.
ನಾವು ಬೇರೆ ಬೇರೆ ಮಾಹಿತಿ ತಗೋಬೇಕು.
ಹಾಂ ಸರಿ ಸರಿ ಸರ್, ಆಯ್ತು.
ಮಾಹಿತಿ ಕೊಟ್ಬಿಡಿ ಸರ್ ಏನಿದೆ ಅಂತ.
ಮೇಡಮ್ ಅವ್ರಿಗೆ ಬೆಂಗಳೂರವ್ರಿಗೆ ಮಾಡಿದ್ದು,
ಹಾಂ,
ಹಾಂ,
ಅವರು ಡಿ ಸಿ ಆಫೀಸ್ ಅವ್ರಿಗೆ ಅದು ಕೊಟ್ಟಿದ್ದೀವಿ.
ಹ್ಞೂ
ನಿಮ್ಮ ಮಾಹಿತಿ ಅದೇ ತಗೊಳ್ಳಿ.
ವರ್ಕಿಂಗ್ ಇಲ್ಲಿ ಇಲ್ವೇ ಇಲ್ಲ ಸರ್ ಅಲ್ಲಿ.
ವರ್ಕಿಂಗ್ ಇದೆ ಅಂತ ಬರ್ತದೆ. ವರ್ಕ್ ಇದೆ ಅಂತ ಆಗಲೇ ಬಂದು
ಈಗ ಅದೇ ಮೇಡಮ್ ಆಗ್ತಾ ಇರೋದು,
ಹಾಂ,
ಬಂದಿದೆ, ಚೆಕ್ ಮಾಡಿ.
ಡಿ ಸಿ ಆಫೀಸ್ಗೆ ಕೊಟ್ಟಿದ್ದೀವಿ. ನೀವು ಡಿ ಸಿ ಆಫೀಸಲ್ಲಿ ಮಾಹಿತಿ ತಗೊಳ್ಳಿ, ಎಲ್ಲ ವರ್ಕಿಂಗ್ ಇರೋದೆಲ್ಲ ಅವ್ರು ಮಾಹಿತಿ ಕೊಡ್ತಾರೆ.
ಹ್ಞೂ,
ಅಲ್ಲ, ಈಗ ಮೇಲ್ಗಡೆ ಇದೆ ಅಂದ್ರೆ
ಅಲ್ಲಲ್ಲ, ಈಗ ಮೇಲ್ಗಡೆ
ಮೇಡಮ್ ಬಂದು ನಾನು ಬಂದ್ಮೇಲೆ ಚೆಕ್ ಮಾಡ್ಕೊಂಡು ಹೋಗ್ತಾರೆ.
ಏನ್ ಚೆಕ್ ಮಾಡ್ತಾರೆ?
ಇಲ್ವಲ್ಲ ಅಲ್ಲಿ?
ಅದೇನ್
ಇರೋ ಸೋಲಾರ್ ತಾನೆ ಅದೆಲ್ಲ, ನೀವೇ
ಅಲ್ಲ ಸರ್,
ಮೇಡಮ್, ಆ ಕಡೆದ್ ಮಾತ್ರ ಸೋಲಾರು, ಈ ಕಡೆದ ಏನಿಲ್ಲ ಮೇಡಮ್, ನಮ್ದೇನ್ ಕಲೆಕ್ಷನ್ ಇಲ್ಲ
ನೋಡಿದ್ರಿ ಎರಡು. ಹಾಂ, ಈ ಕಡೆದು ಸರ್ ಮಳೆ ಮಾಪನ ಅಂದ್ರೆ ಈ ಚಿತ್ರ ಇರುತ್ತೆ ಸರ್.
ಸರ್. ಅದನ್ನೇ ಮೇಡಮ್ ನಾನು ಅದಕ್ಕೆಲ್ಲ ಡಿ ಸಿ ಆಫೀಸ್ ಡಿ ಸಿ ಆಫೀಸ್ ಬಂದು ಕೆಳಗಡೆ ತಗೊಂಡು ಚೆಕ್ ಮಾಡ್ಕೊಂಡು ಹೋಯ್ತಿದ್ರು ಮೊಬೈಲಲ್ಲಿ.
ಹಾಂ, ಅದು ಇಲ್ವೇ ಇಲ್ವಲ್ಲ, ಅದನ್ನ ಕೇಳೋದು. ಹಾಂ,
ನಾನು ಬಂದ್ಮೇಲೆ ಅವ್ರು ಮಾಡಿದ್ರು ಸರ್.
ಸರಿ ಫಿಟ್ ಮಾಡಿ ಸರ್.